ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ lathanaveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇನ್ಮೇಲೆ ಅನ್ನಭಾಗ್ಯ ಯೋಜನೆಯ ಹಣ ಯಾವುದೇ ರೀತಿಯಾಗಿ ಮಹಿಳೆಯರ ಖಾತೆಗೆ ಜಮಾ ಆಗೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಉಚಿತವಾಗಿ ನಾಲ್ಕು ವಸ್ತುಗಳನ್ನ ಸೊ ಮಹಿಳೆಯರಿಗೆ ಕಿಟ್ ರೀತಿಯಲ್ಲಿ ಕೊಡ್ತಾರೆ. ಸ್ನೇಹಿತರೆ, ಯಾವ ಯಾವ ವಸ್ತುಗಳನ್ನ ಕಿಟ್ ರೀತಿಯಾಗಿ ಕೊಡ್ತಾರೆ, ಹಾಗೆ ಯಾವ ದಿನಾಂಕದಂದು ನಿಮ್ಗೆ ಸಿಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೇನೆ ಆ ಕಿಟ್ಗಳನ್ನ ಪಡಿಲಿಕ್ಕೆ ನೀವೇನಾದ್ರೂ ಅರ್ಜಿಯನ್ನ ಹಾಕ್ಬೇಕಾ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಸೊ ಹಾಗೇನೆ ಸೊ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ gruhalaxmiyojane ಹಣ ಕ್ರೆಡಿಟ್ ಆಗತ್ತೆ. ಆಗಸ್ಟ್ ಅಲ್ಲೇ ಕ್ರೆಡಿಟ್ ಆಗತ್ತೆ ಅಂತ ಹೇಳಿದ್ರು. ಇನ್ನೂ ಕೂಡ ಇವತ್ತು ಮೂವತ್ತನೇ ತಾರೀಕು, ನಿನ್ನೇನು ನಾಳೆ ಮೂವತ್ತೊಂದನೇ ತಾರೀಕು ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ gruhalaxmiyojane ನಾಲ್ಕು ಸಾವಿರ ಹಣ ಜಮಾ ಆಗತ್ತೆ. ಯಾವ ದಿನಾಂಕದಂದು ಬರುತ್ತೆ, ಹಾಗೆ ಅನ್ನಭಾಗ್ಯ ಯೋಜನೆಯ ಕಿಟ್ ಯಾವ ರೀತಿಯಲ್ಲಿ ನಿಮ್ಗೆ ಸಿಗತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ಇಲ್ಲಿ ನೀವು ಐದ್ ಜನ ಇರೋ ರೇಷನ್ ಕಾರ್ಡ್ ಇರೋರು ಇರ್ಬೋದು, ಹಾಗೆ ಇಬ್ಬರೇ ಇರೋ ರೇಷನ್ ಕಾರ್ಡ್ ಅಲ್ಲಿ ಇರೋರು ಕೂಡ ಇರ್ಬೋದು, ಹಾಗೆ ಏಳರಿಂದ ಎಂಟು ಜನ ಇರುವ ರೇಷನ್ ಕಾರ್ಡ್ ಅಲ್ಲಿ ಮೆಂಬರ್ಸ್ ಕೂಡ ಇರ್ಬೋದು. ಆದ್ರೆ ಎಲ್ಲರಿಗೂ ಕೂಡ ಒಂದೇ ರೀತಿಯ ಕಿಟ್ ಅನ್ನ ಸರ್ಕಾರ ಕೊಡೋದಿಲ್ಲ, ಬೇರೆ ಬೇರೆ ರೀತಿಯಾಗಿ ಕೊಡ್ತಾರೆ. ಇಬ್ರಿರೋರ್ಗೆ ಬೇರೆ ರೀತಿ, ಹಾಗೆ ನಾಲ್ಕು ಜನ ಇರೋರ್ಗೆ ಬೇರೆ ರೀತಿ, ಐದ್ ಜನ ಇರೋರ್ಗೆ ಬೇರೆ ರೀತಿಯಾಗಿ ಕಿಟ್ ಅನ್ನ ಕೊಡ್ತಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ರು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾವ ಯಾವ ದಿನಸಿ ಸಾಮಾನುಗಳನ್ನ ನಿಮ್ಗೆ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ lathanaveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗಳು ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೆಯದಾಗಿ ಹೇಳ್ಬೇಕು ಅಂದ್ರೆ annabhaagyayojane ಹಣ ಇನ್ನು ಮುಂದೆ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗೋದಿಲ್ಲ. ಇದೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಇದನ್ನ ಸ್ವತಃ ನೀವು ನೋಡ್ಬೋದು. ಮುನಿಯಪ್ಪ ಅವರೇ ಒಂದು ಪಬ್ಲಿಕ್ ಅಲ್ಲಿ ಅಂದ್ರೆ ನ್ಯೂಸ್ ರಿಪೋರ್ಟರ್ ಹತ್ರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ ಮುಂದೆ ಯಾವುದೇ ಕಾರಣಕ್ಕೋಸ್ಕರ ಮಹಿಳೆಯರಿಗೆ annabhaagyayojane ಹಣ ಜಮಾ ಆಗೋದಿಲ್ಲ, ಅದರ ಬದಲು ನಾವು ದಿನಸಿ ಸಾಮಾನುಗಳನ್ನ ಕೊಡ್ತೀವಿ. ಅಂದ್ರೆ ದಿನಸಿ ಸಾಮಾನುಗಳಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೇರೆ ರೀತಿಯ ಸಾಮಾನುಗಳೆಲ್ಲ ಸರ್ಕಾರ ಡಿಸೈಡ್ ಮಾಡಿರುವಂತದ್ದು. ಇದರ ಬಗ್ಗೆ ಜನರನ್ನ ಕ್ವಶನ್ ಮಾಡಿದಾಗ ನೈಂಟಿ ನೈನ್ ಪರ್ಸೆಂಟ್ ಜನ ನಮ್ಗೆ ಹಣ ಬೇಡ, ಇದ್ರ ಬದಲು ಬೇರೆ ನೀವು ಸಾಮಾನುಗಳನ್ನೇ ಕೊಡಿ ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರೋದಕ್ಕೆ ಜನರ ಒಪ್ಪಿಗೆ ಮೇಲೆ ಈ ವಸ್ತುಗಳನ್ನ ಕೊಡ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ ಅಂತಾನೆ ಹೇಳ್ಬೋದು. ಮೊದಲನೆಯದಾಗಿ ನೀವು ನೋಡೋದಾದ್ರೆ ನಿಮ್ಮ ಮನೆಯಲ್ಲಿ ಈಗ ನಾಲ್ಕು ಜನ ಇದ್ದೀರಂದ್ರೆ ನಿಮ್ಗೆ ಒಬ್ರಿಗೆ ಐದು ಕೆಜಿ ಅಕ್ಕಿಯ ತರ ಕೊಡ್ತಾರೆ. ಐದು ಕೆಜಿ ಅಂದ್ರೆ ಒಬ್ರಿಗೆ ಐದು ಕೆಜಿ ಅಕ್ಕಿ ತರ ಕೊಡ್ತಾರೆ. ಒಂದು ಟೋಟಲ್ ಆಗಿ ನಾಲ್ಕು ಜನ ಇದ್ದೀರಾ ಅಂದ್ರೆ ಇಪ್ಪತ್ತು ಕೆಜಿ ಅಕ್ಕಿ ನಿಮ್ಗೆ ಜಮಾ ಆಗತ್ತೆ. ಸೊ ಇಪ್ಪತ್ತು ಕೆಜಿ ಅಕ್ಕಿ ನಮ್ಗೆ ಸಾಕಾಗತ್ತೆ ಅಂತ ಜನರ ಒಪಿನಿಯನ್ನ ಕೇಳಿದಾಗ ಜನರು ಕೂಡ ನಮ್ಗೆ ಇಪ್ಪತ್ತು ಕೆಜಿ ಅಕ್ಕಿ ಸಾಕಾಗತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ನಾಲ್ಕು ಜನಕ್ಕೆ ನಾನು ಹೇಳ್ತಾ ಇರುವಂತದ್ದು. ಇಪ್ಪತ್ತು ಜನ, ನೀವು ಈಗ ಆಲ್ರೆಡಿ ನಾಲ್ಕು ಜನ ಇದ್ದೀರಾ ಅಂದ್ರೆ ಇಪ್ಪತ್ತು ಕೆಜಿ ಅಕ್ಕಿ ನಿಮ್ಗೆ ಸಿಗತ್ತೆ. ಇಪ್ಪತ್ತು ಕೆಜಿ ಅಕ್ಕಿಯ ಜೊತೆಗೆ ಸೊ ನಿಮ್ಗೆ ಬೇಳೆಕಾಳುಗಳನ್ನ ಕೊಡ್ಲಿಕ್ಕೆ, ಎಣ್ಣೆ ಕೊಡೋದ್ಲಿಕ್ಕೆ, ಹಾಗೇನೆ ಬೇರೆ ವಸ್ತುಗಳನ್ನ ಕೊಡ್ಲಿಕ್ಕೆ ಏನಾದ್ರೂ ಅರ್ಜಿಯನ್ನ ಸಲ್ಲಿಸ್ಬೇಕಾ ಅಂತ ನೋಡಿದರೆ ಯಾವುದೇ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸೋದು ಬೇಡ. ಹಾಗೇನೆ ನಿಮ್ಮ ಊರಿನ ನ್ಯಾಯಬೆಲೆ ಅಂಗಡಿಯಲ್ಲಿ ಅಂದ್ರೆ ನೀವು ಪ್ರತಿ ತಿಂಗಳು ಹೇಗೆ ಅಕ್ಕಿಯನ್ನ ತಗೊಂತೀರಾ ಅಲ್ಲೇ ನಿಮ್ಗೆ ಒಂದು ಕಿಟ್ ರೀತಿಯಲ್ಲಿ ಸರ್ಕಾರದಿಂದ ರೆಡಿ ಮಾಡಿ ಕಳಿಸಿರ್ತಾರೆ. ಸೊ ಇಲ್ಲಿ ನಾನು ನಾಲ್ಕು ಜನ ಇರೋರಿಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾಲ್ಕು ಜನ ಇದ್ರೆ ಪ್ರತಿಯೊಬ್ಬರಿಗೆ ಐದು ಕೆಜಿ ಅಕ್ಕಿ ತರ ಇಪ್ಪತ್ತು ಕೆಜಿ ಅಕ್ಕಿ ನಿಮ್ಗೆ ಸಿಗತ್ತೆ. ಅದರ ಜೊತೆಗೆ ಒಂದು ಕೆಜಿ ಉಪ್ಪು ಸಿಗತ್ತೆ, ಹಾಗೇನೆ ಎರಡು ಕೆಜಿ ಬೇಳೆ ಸಿಗತ್ತೆ, ಹಾಗೇನೆ ಒಂದು ಕೆಜಿ ಸಕ್ಕರೆ ಸಿಗತ್ತೆ, ಹಾಗೇನೆ ಒಂದು ಲೀಟರ್ ಎಣ್ಣೆ ಸಿಗತ್ತೆ. ಇಲ್ಲಿ ನಾಲ್ಕು ಜನ ಇರೋರಿಗೆ ಈ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಇನ್ನೊಮ್ಮೆ ಹೇಳ್ತೀನಿ, ನಾಲ್ಕು ಜನ ಇದ್ರೆ ಐದೈದು ಕೆಜಿ ಅಕ್ಕಿಯ ಪ್ರಕಾರ ಇಪ್ಪತ್ತು ಕೆಜಿ ಅಕ್ಕಿ ಆಗತ್ತೆ. ಹಾಗೇನೆ ಒಂದು ಲೀಟರ್ ಎಣ್ಣೆ. ಸೊ ಇಲ್ಲಿ ಯಾವ ಎಣ್ಣೆಯನ್ನ ಕೊಡ್ತಾರೆ ಅಂತ ಖಂಡಿತ ಗೊತ್ತಿಲ್ಲ. ಇಲ್ಲಿ ಸನ್ಫ್ಲವರ್ ಕೊಟ್ಟರು ಕೊಡ್ಬೋದು, ಯಾಕಂದ್ರೆ ತುಂಬಾ ಜನ ಅದನ್ನೇ ಹೆಚ್ಚಿಗೆ ಬಳಕೆ ಮಾಡೋದ್ರಿಂದ ಅದನ್ನೇ ಕೊಡ್ಬೋದು ಅಂತ ನನ್ನ ಒಪಿನಿಯನ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ನೀವು ಹೇಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಒಂದು ಕೆಜಿ ಉಪ್ಪನ್ನ ಕೊಡ್ತಾರೆ, ಹಾಗೇನೆ ಎರಡು ಕೆಜಿ ಬೇಳೆಯನ್ನ ಕೊಡ್ತಾರೆ, ಹಾಗೇನೆ ಒಂದು ಕೆಜಿ ಸಕ್ಕರೆಯನ್ನ ಕೊಡ್ತಾರೆ. ಇಲ್ಲಿ ನಾಲ್ಕು ಜನ ಇರುವಂತಹ ರೇಷನ್ ಕಾರ್ಡ್ ಅಲ್ಲಿ ಇಷ್ಟು ನಿಮ್ಗೆ ಕಿಟ್ ರೀತಿಯಲ್ಲಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಕಿಟ್ ಅನ್ನ ಸರ್ಕಾರದ ಕಡೆಯಿಂದಲೇ ರೆಡಿ ಮಾಡಿ ಕೊಟ್ಟಿರ್ತಾರೆ. ಇದೊಂದು ಒಳ್ಳೆಯ ಕಿಟ್ ಅಂತಾನೆ ಹೇಳ್ಬೋದು. ಆರೋಗ್ಯಕರವಾಗಿರುವಂತಹ ಉತ್ತಮ ಗುಣಮಟ್ಟದ ಕಿಟ್ ಅನ್ನ ರೆಡಿ ಮಾಡಿ ಸರ್ಕಾರದ ಕಡೆಯಿಂದ ಕಳಿಸ್ತಾರೆ. ಇಷ್ಟು ಐಟಮ್ಗಳು ನಾಲ್ಕು ಜನ ಇರೋರಿಗೆ ಸಿಗತ್ತೆ. ಐದ್ ಜನ ಇರೋರಿಗೆ ಏನ್ ಸಿಗತ್ತೆ, ಎರಡ್ ಜನ ಇರೋರಿಗೆ ಏನ್ ಸಿಗತ್ತೆ, ಎಂಟು ಜನ ಏನ್ ಇರೋರಿಗೆ ಏನ್ ಸಿಗತ್ತೆ ಅಂದ್ರೆ ಅವರಿಗೆ ಬೇರೆ ಬೇರೆ ರೀತಿಯಲ್ಲಿ ಕ್ವಾಂಟಿಟಿಯಲ್ಲಿ ಸಿಗ್ತಾ ಹೋಗುತ್ತೆ. ಇಲ್ಲಿ ನಾಲ್ಕು ಜನ ಇರೋರಿಗೆ ಈ ತರ ಸಿಗ್ತಾ ಇದ್ರೆ ಎಂಟು ಜನ ಇರೋರಿಗೆ ಡಬಲ್ ಸಿಗ್ಬೋದು, ಅಥವಾ ಮೂರ್ ಜನ ಇರೋರಿಗೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಸಿಗ್ಬೋದು. ಈ ರೀತಿಯಾಗಿ ಕ್ವಾಂಟಿಟಿಯನ್ನ ಡಿವೈಡ್ ಅನ್ನ ಮಾಡ್ತಾ ಹೋಗ್ತಾರೆ. ಬಟ್ ಇಷ್ಟೇ ಜನಕ್ಕೆ ಇಷ್ಟೇ ಬರುತ್ತೆ ಅಂತ ಖಂಡಿತ ಇಲ್ಲ. ಇಲ್ಲಿ ನಾಲ್ಕು ಜನಕ್ಕೆ ಇಷ್ಟೇ ಕ್ವಾಂಟಿಟಿಯಲ್ಲಿ ಕೊಡುವಂತದ್ದು ಅಂತ ಹೇಳಿ ಈಗ ಸರ್ಕಾರದ ಕಡೆಯಿಂದ ನೀವು ನೋಡ್ತಾ ಇರ್ಬೋದು, ಸ್ವತಃ ಮುನಿಯಪ್ಪ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಇಷ್ಟು ಅನ್ನ ಕೊಡ್ತಾರೆ. ಸೊ ಇದಕ್ಕೆ ಯಾವುದೇ ರೀತಿ ಅರ್ಜಿಯನ್ನ ಹಾಕೋದ್ ಬೇಡ. ನೀವು ಹೇಗೆ ನಿಮ್ಗೆ ಪ್ರತಿ ತಿಂಗಳು ಹಣ ಬರ್ತಾ ಇತ್ತು ಅದೇ ರೀತಿಯಾಗಿ ಇದು ಕೂಡ ನಿಮ್ಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಕಿಟ್ ಅನ್ನ ದೊರಕುವಂತ ಕೆಲಸವನ್ನ ಸರ್ಕಾರವೇ ಮಾಡ್ತಾ ಇದೆ. ಸೊ ಇದರ ನಂತರ gruhalaxmiyojane. ಸೊ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಇನ್ನು ಹಣ ಜಮಾ ಆಗಿಲ್ಲ, ಯಾವಾಗ ಬರುತ್ತೆ ಅನ್ನೋದು ಎಲ್ಲರ ಪ್ರಶ್ನೆ ಅಂತಾನೆ ಹೇಳ್ಬೋದು. ಹೌದು, ಇನ್ನೂ gruhalaxmiyojane ಹನ್ನೆರಡನೇ ಕಂತಿನ ಹಣ ಸೊ ಯಾವ ಮಹಿಳೆಯರಿಗೂ ಜಮಾ ಆಗಿಲ್ಲ. ಸೊ ಮುಂದಿನ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣವನ್ನ ಒಟ್ಟಿಗೆ ಜಮಾ ಮಾಡಬೇಕು ಅಂತ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಹಾಗೇನೆ ಇದನ್ನ ಹನ್ನ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಹನ್ನೆರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ಡಿಸೈಡ್ ಕೂಡ ಮಾಡಿದೆ. ಹಾಗೇನೆ ಹದಿನೈದನೇ ತಾರೀಕು ನಂತರ ಸೊ ಹದಿಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಸೊ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅನ್ನೋದು ಒಂದು ನಿಮ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಬಟ್ ಅವತ್ತೇ ಬಿಡುಗಡೆ ಆಗತ್ತೆ ಅನ್ನೋದು ಎಕ್ಸಾಕ್ಟ್ ಖಂಡಿತ ಇಲ್ಲ. ಯಾಕಂದ್ರೆ ಸರ್ಕಾರದಿಂದ ಈಗ ಆಲ್ರೆಡಿ ನೀವು ನೋಡ್ಬೋದು, gruhalaxmiyojane ಅಂತೂ ತುಂಬಾನೇ ಡಿಲೇ ಆಗಿದೆ ಅಂತಾನೆ ಹೇಳ್ಬೋದು. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಹನ್ನೆರಡನೇ ಕಂತಿನ gruhalaxmiyojane ಬಿಡುಗಡೆ ಆಗುತ್ತೆ. ಹಾಗೇನೆ ಹದಿನೈದನೇ ತಾರೀಕಿನ ನಂತರ ನೀವು ನೋಡ್ತಾ ಇರ್ಬೋದು, gruhalaxmiyojane ಹದಿಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಹಾಗೇನೆ ನೆಕ್ಸ್ಟ್ ನೋಡೋದಾದ್ರೆ ಸೊ ಅನ್ನಭಾಗ್ಯ ಯೋಜನೆಯ ಕಿಟ್ ಯಾವಾಗ ಸಿಗತ್ತೆ ಅಂತ ಈಗಾಗಲೇ ಆಗಸ್ಟ್ ತಿಂಗಳ ನೀವು ಆಲ್ರೆಡಿ ಆ ಅಕ್ಕಿಯನ್ನ ಪಡ್ಕೊಂಡಿದ್ದೀರಾ. ಆಲ್ಮೋಸ್ಟ್ ಎಲ್ಲರೂ ಹೋಗಿ ಆ ಅಕ್ಕಿಯನ್ನ ನೀವು ಪಡ್ಕೊ ಬಂದಿದ್ದೀರಾ. ಯಾಕಂದ್ರೆ ಇಲ್ಲಿ ಕೊಡುವಂತ ದಿನಾನೇ ಕೆಲವೊಂದು ಊರಲ್ಲಿ ಐದ್ ದಿನ ಕೊಡ್ತಾರೆ, ಕೆಲವೊಂದು ಊರಲ್ಲಿ ನಾಲ್ಕು ದಿನ ಕೊಡ್ತಾರೆ, ಕೆಲವೊಂದು ಊರಲ್ಲಿ ಹತ್ತು ದಿನ ಕೊಡ್ತಾರೆ, ಇಷ್ಟೇ ಇರುತ್ತೆ. ಹಾಗೋಸ್ಕರ ಅಕ್ಟೋ ಆಗಸ್ಟ್ ತಿಂಗಳ ಅಕ್ಕಿಯನ್ನ ಎಲ್ಲರೂ ಪಡ್ಕೊಂಡಿದ್ದೀರಾ. ಈ ಕಿಟ್ ನಿಮ್ಗೆ ಯಾವಾಗ ಸಿಗತ್ತೆ ಅನ್ನೋದು ನಿಮ್ಗೆ ಗೊಂದಲಗಳಿದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಸಿಗ್ಬೋದು ಅಥವಾ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಸಿಗ್ಬೋದು. ಯಾಕೆ ಅಂದ್ರೆ ಸೆಪ್ಟೆಂಬರ್ ಅಕ್ಕಿಯನ್ನ ಪಡ್ಕೊಂತಿರಲ್ಲ ಅವಾಗ ಕೂಡ ಸಿಗ್ಬೋದು, ಅಥವಾ ಅಕ್ಟೋಬರ್ ತಿಂಗಳಲ್ಲಿ ನೀವೇನ್ ಅಕ್ಕಿಯನ್ನ ಪಡ್ಕೊಂತಿರಲ್ವ ಅವಾಗ ಕೂಡ ಸಿಗ್ಬೋದು. ಬಟ್ ಎಕ್ಸಾಕ್ಟ್ ಇದೇ ಡೇಟಲ್ಲಿ ಸಿಗತ್ತೆ ಅಂತ ಇಲ್ಲ. ಯಾಕಂದ್ರೆ ಈ ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನ ಎಲ್ಲರೂ ಕೂಡ ಪಡ್ಕೊಂಡಿದ್ದೀರಾ. ಹಾಗೇನೆ ಅದ್ರ ಜೊತೆಗೆ ಅಕ್ಕಿಯನ್ನ ರೇಷನ್ ಕೂಡ ತಗೊಂಡ್ ಬಂದಿದ್ದೀರಾ. ಹಾಗೇನೆ ನೆಕ್ಸ್ಟ್ ಮಂತ್ ಇಂದ ಅದಕ್ಕೆ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಗೆ ಸೊ ಅನ್ನಭಾಗ್ಯ ಯೋಜನೆಯ ಹಣದ ಜೊತೆಗೆ ಬದಲು ನಿಮಗೆ ಕಿಟ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ಮಾಡಿದೆ. ಮೇ ಬಿ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ನಿಮಗೆ ಕಿಟ್ ಸಿಗತ್ತೆ. ಆ ತಿಂಗಳು ಸಿಕ್ಕಿಲ್ಲ ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಂತೂ ಖಂಡಿತ ಸಿಗತ್ತೆ. ಇಷ್ಟು ಕೊಡುವ ವ್ಯವಸ್ಥೆಯನ್ನ ಸರ್ಕಾರ ತೀರ್ಮಾನಗೊಂಡಿದೆ. ಇದೊಂದು ಒಳ್ಳೆಯ ಉದ್ದೇಶ ಅಂತಾನೆ ಹೇಳ್ಬೋದು. ಈ ಒಳ್ಳೆಯ ಉದ್ದೇಶದಿಂದ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅಂತ ದಯವಿಟ್ಟು ತಿಳಿಸ್ಕೊಡಿ. ಹಾಗೆ ಮುಂದಿನ ದಿನಗಳಲ್ಲಿ ನಾನು ಡೈಲಿ ವ್ಲಾಗ್ ಕೂಡ ಮಾಡ್ತೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಶೇರ್ ಮಾಡಿ. ಹಾಗೇನೆ ಯಾರೆಲ್ಲ B P L ration card ಹೊಂದಿದ್ದೀರಾ, annabhaagyayojane benefit ಅನ್ನ ಪಡ್ಕೊತಾ ಇದ್ದೀರಾ, ದಯವಿಟ್ಟು ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.